ಮೆರವಣಿಗೆ ಎಲ್ಲ ಮುಗಿಸ್ಕೊಂಡ್ ಬಂದೀವಿ. ಆಮೇಲೆ ಈಗ ಐಕ್ಯ ಮಂಟಪ ಅಂತಾರೆ. ಈ ಐಕ್ಯ ಮಂಟಪ ಏನಂದ್ರೆ ಗುರುಗಳು ಐಕ್ಯ ಆಗಿರ್ತಾರೆ, ಅದಕ್ಕೋಸ್ಕರ ಐಕ್ಯ ಮಂಟಪ ಅಂತಾರೆ. ಇದು ಏನಂದ್ರೆ ಆ, ಒಂಥರ ದೇವ್ರ ಗುಡಿ ಸಮಾನ. ಅಂದ್ರೆ ಗುರುಗಳು ಐಕ್ಯ ಆದ್ಮೇಲೆ ಅವ್ರು ದೇವ್ರಾಗ್ತಾರೆ, ಅದಕ್ಕೋಸ್ಕರನೇ ಇದನ್ನ ಐಕ್ಯ ಮಂಟಪ ಅಂತಾರೆ.
ಇಲ್ಲಿ ನೀವು ನೋಡ್ತಿರುವ ಮೂರ್ತಿ ಇದೆಯಲ್ಲ, ಆ ಮೂರ್ತಿ ಯಾರ್ದಂದರೆ ಶ್ರೀ ಗುರುಶಾಂತ ರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳದ್ದು. ಅವ್ರದ್ದು ಪಟ್ಟಾಭಿಷೇಕ ಬಂದು ಸಾವಿರದ ಒಂಬೈನೂರ ಹದಿನೇಳರಲ್ಲಾಗುತ್ತೆ. ಆಮೇಲೆ ಅವರು ಲಿಂಗೈಕ್ಯ ಆಗ್ತಾರೆ. ಹನ್ನೊಂದು ಎಂಟು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಲಿಂಗೈಕ್ಯ ಆಗ್ತಾರೆ ಅವರು.
ಹಂಗೆ ಹೋಗ್ತಾ ಹಿಂಗೆ ಡೌನ್ ಐತೆ. ಡೌನ್ ಅಂದರೆ ಗುಹೆ ಥರ ಐತೆ. ಅದ್ರೊಳಗೆ ಹೋದರೆ ಫುಲ್ ಹಿಂಗೆ ತಳಗೆ ಸ್ಟೆಪ್ಸ್ನೆಲ್ಲ ಇಳಿದು ಹೋದರೆ ಅಲ್ಲಿ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳದ್ದು ಅಲ್ಲಿ ಗದ್ದಿಗೆ ಐತೆ. ಅಂದರೆ ಇವರು ಇದ್ರ ಈಗ ಅಟ್ ಪ್ರೆಸೆಂಟ್ ಅದರಲ್ಲ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಅವರು ಅವ್ರ ಹಿಂದೆ ಇರೋ ಸ್ವಾಮಿಗಳು, ಅವ್ರದ್ದು ಇದು ಗದ್ದಿಗೆ ಇರೋದು. ಭಾಳ ಅಂದರೆ ಒಳಗೆ ಫುಲ್ಲು ಕ್ರೌಡು ಜಾಸ್ತಿ ಇರ್ತತೆ. ಅಲ್ಲಿ ಆ್ಯಕ್ಚುಲಿ ನಾನು ಮಾತಾಡೋಕ್ಕಾಗಲ್ಲ ಅಂದು ವೀಡಿಯೋ ಮಾಡ್ಕೊಂಬಂದಿದ್ದೆ. ಇನ್ನು ಸಪ್ರೇಟಾಗಿ ವಾಯ್ಸ್ ಓವರ್ ಕೊಡ್ತಿರೋದು ನಾನು. ಅಲ್ಲಿ ನೋಡಿ ಫುಲ್ಲು. ಇಲ್ಲಿ ಈ ಮಠದ ಏನು ವಿಶೇಷತೆ ಅಂದರೆ ಇನ್ನೊಂದು, ಜಾತಿ ಭೇದ ಭಾವ ಧರ್ಮ ಅದೆಲ್ಲ ಇಲ್ಲ, ಎಲ್ಲರೂ ಒಂದೇ ಮನೋಭಾವ ಅನ್ನೋದು ಕಾನ್ಸೆಪ್ಟ್ ಇಲ್ಲಿದು.
ಮತ್ತೆ ಮೇಲತ್ತೆ ಹೋದ್ರೆ ಮತ್ತೆ ಅಲ್ಲಿಂದ ಮತ್ತೆ ಮೇಲೆ ಹೋಗೋಕ್ಕೆ ಸ್ಟೆಪ್ ಅದಾವೆ. ಅಲ್ಲಿ ಏನಂದ್ರೆ ಬೆಳ್ಳಿದು ಸಿಂಹಾಸನ ಇದೆ. ಅಲ್ಲಿಗೆ ಹೋಗ್ತೀವಿ ನೋಡಿ, ತೋರಿಸ್ತೀವಿ ನಿಮಗೂ. ಬಾ ಹೇಳೋಣ, ಇದನ್ನ ಎಕ್ಸ್ಪ್ಲೇನ್ ಮಾಡು.
ಫಸ್ಟು ಬೆಳ್ಳಿ ನೋಡು.
ಬೆಳ್ಳಿದಿದು
ಹ್ಞೂ, ಫಸ್ಟು ಬೆಳ್ಳಿ.
ಅವಾಗ ಅಂದ್ರೆ ಕರಳುಗಳು ಹುಣ್ಣಿಮೆ ಇದ್ದಿರ್ತತಲ್ಲ, ಗುರು ಗುರುಗಳ್ನ. ಹ್ಮ್ ಹಾಂ
ಇನ್ನೊಂದಟ್ಟು ಹೇಳ್ತೀರ ಅದನ್ನ? ಇನ್ನೊಂದಟ್ಟು ಎಕ್ಸ್ಪ್ಲೇನ್ ಮಾಡಿ ಅದನ್ನ.
ತರಬಾಳ ಹುಣ್ಣಿಮೆಗೆ ಗುರು ಮಾಡೋ ಕುರ್ಚಿ ಅದು, ಬೆಳ್ಳಿ ಬೆಳ್ಳಿ ಕುರ್ಚಿ.
ಹಾಂ, ಬೆಳ್ಳಿ
ಬೆಳ್ಳಿ ರಥದ ಅದ ಸಿಂಹಾಸನ ಮೇಲೆ ಕುಂದಿಸಿ ಇದು ಮಾಡ್ತಾರೆ ಅದನ್ನು.
ಇದು ಗ್ಲಾಸ್ ಓಪನ್ ಮಾಡೋದಿಲ್ವಾ?
ಹ್ಞೂ, ಇದು ಓಪನ್ ಮಾಡ್ತಾರೆ ಅವಾಗ. ಈ ಬೇರೆ ಟೈಮ್ಗಳಿಗೆಲ್ಲ ಮಾಡಲ್ಲ.
ಅದು ತರಳಬಾಳು ಹುಣ್ಣಿಮೆ ದಿನ.
ಹ್ಮ್.
ಓಕೆ, ಇದು ಫಸ್ಟಿಗೆಲ್ಲ ಓಪನ್ ಇತ್ತು. ಹಾ, ಲಾಸ್ಟ್ ಇದ್ರ ಮೇಲೆ ಹೋದ್ರೆ ಫುಲ್ಲು ಏನೋ ಟೆರಸ್ ಸಿಗ್ತತೆ. ಆ ಇದನ್ನೆಲ್ಲ ಬಂದ್ ಮಾಡ್ಬಿಟ್ಟಾರೆ, ಯಾಕಂದ್ರೆ ಸಣ್ಣ ಮಕ್ಕಳೆಲ್ಲ ಹೋಗ್ತಿರ್ತವೆ, ವೈರೆಲ್ಲ ಇರುತ್ತೆ ಅಂತ ಅಂದು ಅದನ್ನ ಬಂದ್ ಮಾಡ್ಬಿಟ್ಟವ್ರೆ. ಆ ನಾನ್ ನೆಕ್ಸ್ಟ್ ಹಿಂದಿ ಸಲ ಬಂದಾಗ ಅದೆಲ್ಲ ಓಪನ್ ಇತ್ತು, ಅದ್ರಾಗ ಅಲ್ಲಿ ಹೋಗಿ ವ್ಯೂ ನೋಡ್ಕೊಂಡ್ ಬರ್ಬೋದಾಯ್ತು. ಈ ಸಲ ಏನ್ ಮಾಡವ್ರೆ, ಫುಲ್ ಕ್ಲೋಸ್ ಮಾಡ್ಬಿಟ್ಟವ್ರೆ. ಬಗ್ಗೆ ಅಷ್ಟು ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಆದ್ರೆ ಪ್ರಶಾಂತ್ ಅಣ್ಣ ಫುಲ್ ಹೇಳ್ತವ್ರೆ. ಆದ್ರೆ ಅಣ್ಣ ವಿಡಿಯೋ ಮುಂದೆ ಹೇಳೋಣ ಅಂದ್ರೆ ಅವರು ಏ ನಾಚಿಕೆ ಆಗ್ತದ ಹೋಗೋ ಯಾರು ಹೇಳ್ತಾರೆ ಅಂತ ಅಂತವ್ರೆ. ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಗೊತ್ತು ಅಣ್ಣಗೆ, ಅವ್ರು ಫುಲ್ ಇದ ಇದು ನರ್ವಸ್ ಆಯ್ತವ್ರೆ.
ನಮ್ಮ ನಮ್ಮ ಸತೀಶ್ ಅಂತ ಇವರು ಬರ್ರಿ. ಇವರು ನಮ್ಮ ಸತೀಶ್ ಅಂತ ಮಠದ ವ್ಯವಸ್ಥೆ ನೋಡ್ಕೊಂತ ಇರ್ತಾರೆ.
ಹಾ ಹಾ
ಮಠದ ಹಿಸ್ಟ್ರಿ ಬೇಕಾದ್ರೆ ಸ್ವಲ್ಪ ಕೇಳ್ರಿ, ಹೇಳ್ತಾರೆ.
ಅಣ್ಣ ಇದ್ರದ್ದು ಬಗ್ಗೆ ಏನಾರು ಅಂದ್ರೆ ಇತಿಹಾಸ ಇದ್ರ ಬಗ್ಗೆ ಏನಾರು ಇದ್ರೆ ಹೇಳೋಣ.
ಯೂಟ್ಯೂಬ್ ಚಾನಲ್.
ನಾನು ಯೂಟ್ಯೂಬರ್ ಕದನದೊಳ್ ಕನ್ನಡಿಗ ಅಂತ ಈ ಚಾನಲ್ ಐತೆ
ಹನ್ನೆರಡು ವರ್ಷ ಮೇಲ್ಪಟ್ಟು ಆಗಿರೋದು ಇದು.
ಇದು.
ಅಚ್ಚಾ, ಉಜ್ಜಿನಿಂದ ತೊರೆದು ಇಲ್ಲಿ ಬಂದಿರೋದಲ್ಲ ಗುರುಗಳು. ಮರಳು ಸಿದ್ಧದಿಂದ ಈ ಮಠ, ಮಠದ ಮೂಲ ಪುರುಷ ವಿಶ್ವಬಂಧು ಮರಳು ಸಿದ್ಧ.
ಹಾ
ಹ್ಮ್ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು.
ಹಾ
ಈಗಿರೋರು ಇಪ್ಪತ್ತೊಂದನೇ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು.
ಹ್ಮ್ ಏನಂದ್ರೆ ಪುಸ್ತಕಕ್ಕೆ ಅಪಾರವಾದ ಗೌರವ ಕೊಡ್ತಾರೆ. ಯಾವ ರೀತಿ ಅಂದ್ರೆ ಅವ್ರು ಯಾವ್ದಾರ ಅವ್ರ ಯಾವ್ದಾರ ನೀವು ಕ ಇದನ್ನ ನೋಡ್ತೀರಿ, ಯಾವ್ದಾರ ಪ್ರೋಗ್ರಾಮ್ ಅಲ್ಲಿ ಯಾವ್ದಾರ ಕ್ಲಿಪ್ ನೋಡ್ರಿ, ಅದ್ರ ಬ ಜಾಸ್ತಿ ಹೇಳೋದೇ ಅವ್ರ ಬುಕ್ ಬಗ್ಗೆ, ಅಧ್ಯಯನದ ಬಗ್ಗೆ. ಆಮೇಲೆ ಅವ್ರು ಬಿಸಿಲ ಬಿಸಿಲ ಬೆಳೆದಿಂಗ್ಳು ಅಂತ ಒಂದು ಪುಸ್ತಕ ಬರ್ದವ್ರೆ, ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ. ಅದ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡ ನಾನಲ್ಲ. ಆದ್ರೂ ಇವರು ಪುಸ್ತಕದ ಬಗ್ಗೆ ಎಷ್ಟು ಅಪಾರವಾದ ಗೌರವ ಇಟ್ಕೊಂಡವ್ರಂದ್ರೆ ಪ್ರತಿ ಒಂದು ಪ್ರತಿ ಒಂದು ಹುಣ್ಣಿಮೆ ಅಂದ್ರೆ ತರಳುಬಾಳು ಹುಣ್ಣಿಮೆ ಒಂದು ವರ್ಷಕ್ಕೊಂದಿಟ್ಟು ಹುಣ್ಣಿಮೆ ದಿನ ಆಗುತ್ತೆ ಅದು. ಅದನ್ನು ಸಪ್ರೇಟ್ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಆ ಪ್ರತಿ ವರ್ಷನೂ ಒಂದೊಂದು ಪುಸ್ತಕನ ಅವ್ರು ಬೆರ್ಗ ಬಿಡುಗಡೆ ಮಾಡ್ತಾರೆ. ಆಮೇಲೆ ಪುಸ್ತಕದ ಬಗ್ಗೆ ಅವರು ನಾಲೆಜ್ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗೋದಿಲ್ಲ, ಆ ರೇಂಜಿಗೆ ಎಕ್ಸ್ಪ್ಲೇನ್ ಅವ್ರಿಗೆ ಇಂಟ್ರೆಸ್ಟ್ ಐತೆ ಪುಸ್ತಕದ ಬಗ್ಗೆ. ಆಮೇಲೆ ಅವರು ಏನಂದ್ರೆ ಕಾನೂನು ಬಗ್ಗೆ ಭಾಳ ಅಧ್ಯಯನ ಮಾಡ್ ಏನ ಅಂದ್ರೂ ಆಮೇಲೆ ನಮ್ಮ ನಮ್ಮ ಮಠದಲ್ಲೇನೆ ಏನಂದ್ರೆ ನ್ಯಾಯಪೀಠ ಐತೆ. ಆ ನ್ಯಾಯಪೀಠದಲ್ಲಿ ಎಷ್ಟೋ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಅಂದ್ರೆ ಏನಂದ್ರೆ ಇದು ಏನ್ ಹೇಳ್ತಾರೆ, ಈಗ ರೈತರಾಗ್ಲಿ ಏನಾರ ಹೊಲದ್ದಾಗ್ಲಿ ಈ ಥರದ್ದು ಏನಾರು ಏನಾರು ಸಮಸ್ಯೆ ಇರಲಿ, ಇವರು ನ್ಯಾಯನ ಎಷ್ಟು ಅರ್ಥಪೂರ್ಣವಾಗಿ ಕೊಡ್ತಾರೆ ಅಂದ್ರೆ ಯಾರಿಗೂ ಮೋಸ ಆಗಿರಬಾರ್ದು ಆ ರೀತಿ ಕೊಡ್ತಾರೆ. ಅಂದ್ರೆ ಅವರಿಗೆ ಕಾನೂನು ಬಗ್ಗೆ ಅಷ್ಟೇ ನಾಲೆಜ್ ಐತೆ, ಅದ್ರ ಬಗ್ಗೆ ಅವ್ರಿಗೆ ಗೌರವನೂ ಐತೆ.
ಅಲ್ಲಿ ಫೋಟೋ.
ಏನಂದ್ರೆ ಮರಳು ಸಿದ್ದವರು ಯಾವ ರೀತಿ ಬೆಳೆದು ಬಂದ್ರು, ಯಾವ ರೀತಿ ಅವ್ರ ಜೀವನ ಇದು ಮಾಡೋರೆ ಅನ್ನೋದು ಇಲ್ಲಿ ಫುಲ್ ಚಿತ್ರಣ ಚಿತ್ರನೇ ಎಲ್ಲ ಇಲ್ಲಿ ಬ ಬಿಡಿಸವ್ರೆ. ಅಲ್ಲಿ ಫುಲ್ ಡೀಟೇಲ್ ಸಮೇತ ಕೊಟ್ಟವ್ರೆ. ಇಲ್ಲಿ ಬಂದ್ರೆ ನೀವು ಇಲ್ಲಿ ಬಂದಾರೆ ಎಲ್ಲರೂ ನೋಡಿರ್ತಾರೆ, ಫುಲ್ ನಾಮಕರಣ ಮಾಡಿರೋದು, ಇದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಕೊಟ್ಟವ್ರೆ. ಯಾವ ಥರ ಇದು ಇವ್ರು ಮರಳಿಸಿದ್ರು, ಹುಟ್ಟು ಬೆಳೆದ್ರು, ಆಮೇಲೆ ಇವ್ರ ಪವಾಡಗಳು ಏನು ಅನ್ನೋದನ್ನ ಫುಲ್ ಇಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡವ್ರೆ ನೋಡಿ.
ಏನಂದರೆ ಇಲ್ಲಿ ಮಾರಿಗೆ ಕೋಣನ ಕುರಿನ ಬಲಿ ಕೊಡಕ್ಕೆ ಹೋಗ್ತಾರೆ. ಇವ್ರು ಅದನ್ನ ತಡೆಯಲಿಕ್ಕೆ ಹೋಗ್ತಾರೆ. ಅವಾಗ ಏನಾಗ್ತಾರೆ, ಊರಿನ ಜನ ಎಲ್ಲ ಅವರು ಆಪೋಸಿಟ್ ನಿಲ್ತಾರೆ. ಆಮೇಲೆ ಈ ಥರ ಅವ್ರಿಗೆ ಬೇಸರ ಆಗಿ ಅಲ್ಲಿಂದ ಇದೊಂದು ಧರ್ಮನ ಪ್ರಾಣಿ ಬಲಿ ಮಾಡೋದಲ್ಲ ಅಂತ ಅಂದು ಅಲ್ಲಿಂದ ಬೇಸರವಾಗಿ ಬೇರೆ ಕಡೆ ಸಂಚಾರವಾಗಿ ಹೋಗ್ತಾರೆ. ಅಲ್ಲಿಂದ ಹೋಗಿದ್ದೆಲ್ಲ ಇಲ್ಲಿ ಹಿಸ್ಟ್ರಿ ಏನಂದರೆ ಇಲ್ಲೆಲ್ಲ ಹಿಸ್ಟ್ರಿಲಿ ಚಿತ್ರಣದಲ್ಲಿ ಎಲ್ಲ ಬರ್ದಾಕವ್ರೆ.
ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಐತೆ ಇಲ್ಲಿ. ಇವ್ರ ಪವಾಡಗಳೆಲ್ಲ ಇಲ್ಲಿ ಬರ್ದವ್ರೆ. ಅಂದ್ರೆ ಇಲ್ಲಿ ಯಾವ ರೀತಿ ಇವ್ರನ್ನ ಕೆರೆಗೆ ವಶಾಕ್ತಾರೆ, ಕಾಲು ಅದನ್ನೆಲ್ಲ ಕಟ್ಟಿ ಅದರಿಂದ ಯಾವ ಥರ ಬರ್ತಾರೆ. ಇಲ್ಲಿ ನೋಡಿ, ಮರಳಸಿದ್ದರು ಅಂಜಿ ಅಣಿಜಿ ಕೆರೆಯಲ್ಲಿ ಮುಳುಗುತ್ತಿರುವುದು, ಈ ಥರ ಎಲ್ಲ ಬರ್ತಾರೆ. ಆಮೇಲೆ ಇದೇನು ಸುಣ್ಣ ನೀರು ಎಲ್ಲ ಹಾಕಿ ಇದು ಮಾಡ್ತಾರೆ. ಇವ್ರು ಮತ್ತೆ ಇದನ್ನ ಮಾಡ್ಕೊಂಡ್ ಬರ್ತಾರೆ. ಫುಲ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇದು ಯಾವ ಥರ ಮರಳಿಸಿದ್ರು ಪವಾಡ ಎಲ್ಲ ಇದ್ರ ಇಲ್ಲಿ ಫುಲ್ ಕಂಪ್ಲೀಟಾಗಿ ಚಿತ್ರಣ ಇದು ಮಾಡವ್ರೆ. ಇಲ್ಲಿದೆ ಇದು ಬೆಳ್ಳಿ ಸಿಂಹಾಸನ.
ಹಾಂ
ಇದು ಮರಳಿಸಿದ್ದವ್ರನ್ನ ಪಟ್ಟಾಭಿಷೇಕ ಮಾಡ್ತವ್ರಲ್ಲ ಆಟ ಅವ್ರದ್ದಿದು ಅಂತ ಇಲ್ಲೆಲ್ಲ ಕೂಗ್ತಿದ್ರಲ್ಲ, ಅದಕ್ಕೆ ಇಲ್ಲಿ ಇದ್ರದ್ದು ಉದಾಹರಣೆ ಏನಕ್ಕಂತ ಕೊಟ್ಟವ್ರೆ ನೋಡಿ, ತರಳಬಾಳು ಎಂದು. ಇದು ಅಣ್ಣ ಗುರುಸಿದ್ಧ ಶಿವಾಚಾರ್ಯ ಸ್ವಾಮಿಗಳ ಚರಣ ಪಟ್ಟಾಧ್ಯಕ್ಷರು. ಇಲ್ಲಿ ಲಿಂಗಾಯತ ಒಳಗೆ ಹೋಗ್ಬೋದಣ್ಣ? ಇದು ಹಳೇದು ಫುಲ್ ಇಲ್ಲೆಲ್ಲ ಲಿಂಗೈಕ್ಯ ಆದ್ರ ಅವ್ರದ್ದು ಅಂದ್ರೆ ಅಣ್ಣ ಇದು ಏನ್ ಹೇಳು, ಗದ್ಗೆ ಅಂತಾರಲ್ಲ, ಗದ್ಗೆ. ಹಾ, ಇದು ಗದ್ಗೆ ಅಂದ್ರೆ ಅವ್ರ ಪಟ್ಟಾಭಿ ಪಟ್ಟಾಭಿಷೇಕ ಮಾಡಿರೋರು. ಆಮೇಲೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ ನಾನು ನೆಕ್ಸ್ಟು. ಶಿವಾಚಾರ್ಯ ಸ್ವಾಮಿಗಳು ಹದಿನ ಹದಿನೈದನೇ ಗುರುಚಾರ್ಯ. ಇದು ಫುಲ್ಲು ಮಠದ್ದು ಸುತ್ತಲೂ ಅಂದ್ರೆ ಭಕ್ತರು ಬಂದ್ರೆ ಇದನ್ನ ಸುತ್ತರಿಯಕ್ಕೆ ಇದು ಇರೋದು. ಆಮೇಲೆ
ಇದು ಮಕ್ಕಳು ಉಳ್ಕೊಳಕ್ ಹಾಸ್ಟೆಲ್.
ಇದು ಅಣ್ಣ, ಇದು ಏನ್ ಹೇಳು,
ಹ್ಮ್ ಇದು ಇಲ್ಲಿ ಬಂದು ಮಕ್ಕಳು ಉಳ್ಕೊಳಕ್ಕೆ, ಮಕ್ಳು ಮಕ್ಕಳು ಉಳ್ಕೊಳಕ್ಕೆ ಹಾಸ್ಟೆಲ್ ಮಠದ ಹುಡುಗರು.
ಭಕ್ತರು. ಹಾ, ಇವರು ಹಾಸ್ಟ್ಲು ಹಾಸ್ಟ್ಲು ಹಾ, ಮಠದ ಹುಡುಗರು ಮಠದಲ್ಲಿ ಏನು ವಿದ್ಯಾಭ್ಯಾಸ ಬಂದಿರ್ತಾರಲ್ಲ ಅವರೆಲ್ಲ ಇಲ್ಲಿ ಉಳ್ಕೊಂತಾರೆ, ಅಂದ್ರೆ ಹಾಸ್ಟ್ಲು ತರ. ಆಮೇಲೆ ಇಲ್ಲಿ ಅಣ್ಣ ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಮತ್ತೆ ಸ ರಾತ್ರಿ
ಹಾ, ಮೂರು ಮೂರು ಹೊತ್ತು ಸಹಿತನ ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಮೂರೊತ್ತೂ ಪ್ರಸಾದ ಇರುತ್ತೆ. ಆಮೇಲೆ ಇಲ್ಲಿ ಹುಡುಗರು ಎಷ್ಟು ಶಿಸ್ತಂದ್ರೆ ವಿಭೂತಿ, ಆಮೇಲೆ ಇದೇನು ಶಾಲು ಕಂಪಲ್ಸರಿ ಇಲ್ಲಿ. ಅಂದ್ರೆ ಇಲ್ಲಿ ಯಾವುದೇ ರೀತಿ ಜಾತಿ ಭೇದ ಇಲ್ಲ. ಅಂದ್ರೆ ಅಲ್ಲ, ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದು ಐತಲ್ಲ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ತರಳುಬಾಳು ಜಗದ್ಗುರು ಮಠ. ಅಂದ್ರೆ ಏನಂದ್ರೆ ಪ್ರತಿಯೊಬ್ಬ ಧರ್ಮ ಕೇಳಲ್ಲ, ಜಾತಿ ಕೇಳಲ್ಲ, ಆಮೇಲೆ ಅವನು ಯಾವ ಕುಲದವನು ಅನ್ನೋದು ಕೇಳೋದಿಲ್ಲ. ಎಲ್ಲರಿಗೂ ವಿದ್ಯಾಭ್ಯಾಸ ಸಿಗೋದು ಸಿಗ್ಬೇಕನ್ನೋದು ಮೂಲ ಉದ್ದೇಶ ಈ ಮಠದ್ದು. ಆಮೇಲೆ ಯಾರಾಗ್ಲಿ ಈ ಮಠದಿಂದ ಫುಲ್ಲು ಅಂದ್ರೆ ಫ್ರೀ ಎಜುಕೇಶನ್ ಎಲ್ಲ ಐತೆ. ಆಮೇಲೆ ಇಲ್ಲಿ ಯಾರು ಆಮೇಲೆ ಹಾಸ್ಟೆಲ್ ಫೆಸಿಲಿಟಿ ಸಮೇತ ಇಲ್ಲೇ ಇದೆ. ಯಾವುದೇ ರೀತಿ ಯಾವುದೇ ರೀತಿ ಒಂದು ಪೈಸಾನು ಇಲ್ಲಿ ಇಸ್ಕೊಳೋದಿಲ್ಲ. ಆಮೇಲೆ ಇಲ್ಲಿ ಇಲ್ಲಿರೋ ಭಕ್ತರು ಏನು ಕಮ್ಮಿ ಇಲ್ಲ. ಈ ಮಠಕ್ಕೆ ಬೇಜಾನ್ ವರಮಾನ ಕೊಡ್ತಾರೆ ಭಕ್ತರು ಸಮೇತ. ಅಂದ್ರೆ ಅಷ್ಟು ಅಂದ್ರೆ ಏನಂದ್ರೆ ಭಕ್ತರು ಆ ಥರ ಧಾರಾಳ ಇದ್ದಾರೆ, ನಮ್ಮ ಗುರುಗಳು ಆ ರೀತಿನೇ ಧಾರಾಳ ಇದ್ದಾರೆ. ಆಮೇಲೆ ಇಲ್ಲಿರೋ ಸರೌಂಡಿಂಗ್ ಇದೇನು ಇಲ್ಲಿ ಪ್ರದೇಶದಲ್ಲಿರೋರಿಗೆಲ್ಲ ಇವ್ರದೇ ಆದ ಏನೇನೋ ಬಿಸ್ನೆಸ್ಗಳು ಇದ್ದಾವೆ ಅಲ್ಲೆಲ್ಲ ಇಲ್ಲೇ ಇವರಿಗೆ ಎಲ್ಲರಿಗೂ ಅಂದ್ರೆ ಏನು ಕೆಲಸ ಕೊಡ್ತಿರೋದು ಗುರುಗಳು.